ಭಾರತೀಯ ಸಂಸ್ಕೃತಿಯಲ್ಲಿ ಶಾಸ್ತ್ರ ಸಂಪ್ರದಾಯಗಳು ತನ್ನದೇ ಆದ ರೀತಿಯಲ್ಲಿ ನೆಲೆಗೊಂಡಿವೆ ಹಾಗೂ ಬೇರು ಬಿಟ್ಟಿವೆ. ಮರಣದ ನಂತರ ತಂದೆಯ ಅಥವಾ ತಾಯಿಯ ಅಂತ್ಯಕ್ರಿಯೆ ಕಾರ್ಯವನ್ನು ಗಂಡು ಮಕ್ಕಳೇ ಮಾಡಬೇಕು ಎಂಬ ನಿಯಮ ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಿದೆ. ಆದರೆ ಇತ್ತೀಚೆಗೆ ನಿಧನ ಹೊಂದಿದಂಥ ಗಾನ ಗಾರುಡಿಗ, ಜನಪದ ಲೋಕದ ಗಾನ ಕೋಗಿಲೆ, ಸಾಹಿತಿ, ಹಾಡುಗಾರ ಆಲೂರು ನಾಗಪ್ಪನವರು ನಿಧನವನ್ನು ಹೊಂದಿದರು. ಅವರ ಅಂತ್ಯಕ್ರಿಯೆಯನ್ನು ರಾಮನಗರ ಜಿಲ್ಲೆ ಬಿಡದಿ ಬಳಿಯಲ್ಲಿರುವಂಥ ಶೆಟ್ಟಿಗೌಡನದೊಡ್ಡಿ ಅವರ ಹುಟ್ಟೂರಿನಲ್ಲಿ ನೆರವೇರಿಸಲಾಯಿತು. ಆಲೂರು ನಾಗಪ್ಪನವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅದರಲ್ಲಿ ಎರಡನೆಯವರಾದಂಥ ಖ್ಯಾತ ನಿರೂಪಕಿ, ಗಾಯಕಿ ದಿವ್ಯಾ ಆಲೂರವರು ತಮ್ಮ ತಂದೆಯ ಕಾರ್ಯವನ್ನು ಸ್ವತಃ ತಾವೇ ನೆರವೇರಿಸಿದರು. ಹಲವು ವಿರೋಧಗಳ ನಡುವೆ ದಿವ್ಯಾ ಆಲೂರವರು ತಮ್ಮ ತಂದೆಯ ಅಂತ್ಯಕ್ರಿಯೆಯ ಕಾರ್ಯವನ್ನು ತಾವೇ ಸ್ವತಃ ನೆರವೇರಿಸಿದರು. ಹಿಂದಿನಿಂದ ನಡೆದುಕೊಂಡು ಬಂದ ಸಂಪ್ರದಾಯಕ್ಕೆ ದಿವ್ಯಾ ಆಲೂರವರು ಮುನ್ನುಡಿಯನ್ನು ಬರೆದಿದ್ದಾರೆ. ಈಗಾಗಲೇ ಈ ಒಂದು ಕಾರ್ಯಕ್ಕೆ ಸಮಾಜದ ಹಲವಾರು ವ್ಯಕ್ತಿಗಳು ಶ್ಲಾಘಿಸಿದ್ದಾರೆ, ಹಾಗೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಗಂಡು ಮಕ್ಕಳಿಲ್ಲದ ಅನೇಕ ತಂದೆ ತಾಯಿಗಳಿಗೆ ಇವರ ಈ ಕಾರ್ಯ ಬಹಳ ಖುಷಿಯನ್ನು ತಂದುಕೊಟ್ಟಿದೆ. ತಂದೆಯ ಅಂತ್ಯಕ್ರಿಯೆಯನ್ನು ಮಾಡಿದಂಥ ಹೆಣ್ಮಕ್ಕಳು ಹಲವಾರು ಇದ್ದಾರೆ. ದಿವ್ಯಾ ಆಲೂರಿನವರು ಮೊದಲಿಗರೇನಲ್ಲ. ಈಗಾಗಲೇ ಹಲವಾರು ಅಧಿಕಾರಿಗಳು ಕೂಡ ತಮ್ಮ ತಂದೆಯ ಶ್ರಾದ್ದವನ್ನು ಮಾಡಿದ್ದಾರೆ, ಅಂತ್ಯಕ್ರಿಯೆಯನ್ನು ನೆರವೇರಿಸಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಕನ್ನಡ ಚಿತ್ರರಂಗದ ಖ್ಯಾತ ಛಾಯಾಗ್ರಾಹಕ DC ನಾಗೇಶ್ರವರು ನಿಧನ ಹೊಂದಿದಾಗ ಅವರ ಪುತ್ರಿಯು ಕೂಡ ಈ ಒಂದು ತಂದೆಯ ಅಂತ್ಯಕ್ರಿಯೆಯ ಕಾರ್ಯವನ್ನು ತಾವೇ ನೆರವೇರಿಸಿದರು. ಇವರನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡು ದಿವ್ಯಾ ಆಲೂರವರು ಈ ಕಾರ್ಯವನ್ನು ನೆರವೇರಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧಗಳ ಚರ್ಚೆ ನಡೆಯುತ್ತಿದೆ. ಏನೇ ಆಗಲಿ, ದಿವ್ಯಾ ಆಲೂರವರು ಅವರ ತಂದೆಯ ಕಾರ್ಯವನ್ನು ನೆರವೇರಿಸಿದ್ದಾರೆ.
ಖ್ಯಾತ ಹಾಡುಗಾರರಂಥ ಆಲೂರು ನಾಗಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಭಗವಂತ ಆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ ಎಂದು ನಾವು ಕೂಡ ಹಾರೈಸುತ್ತೇವೆ.